ನಮಸ್ಕಾರ ಯೂಟ್ಯೂಬ್ ಗೆಳೆಯರೇ, ನಾನು ಜಮೀನಿನ ಮಾಹಿತಿ, ತೊಗರಿ ಬೆಳೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನೋಡಬೇಕಿಲ್ಲಿ ಇಂಚಿಂಚಾಗಿ ನಾನು ಮಾಹಿತಿಯನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ಗೊಡ್ಡು ರೋಗ ಅಂತ ಬಂದಿದೆ, ನೋಡಬೇಕು ಯೂಟ್ಯೂಬ್ ಗೆಳೆಯರು. ಈ ಥರ ಒಣಗುತ್ತದೆ ತೊಗರಿ. ಇದಕ್ಕೆ ಎಣ್ಣೆಯನ್ನು ಸಿಗುತ್ತದೆ. ಎಣ್ಣೆ ಅಗ್ರೋದಲ್ಲಿ ಹೋಗಿ ತರಬೇಕು. ತಂದು ಅದು ತೆಳಗಡೆ ಹೊಡೆದು ಬಿಡಬೇಕು. ತೆಳಗಡೆ ಬೇರು ಇರ್ತಲ್ಲ, ಬೇರ್ಗಡೆ ತೆಳಗಡೆ ಹೊಡೆದು ಬಿಡಬೇಕು. ತೆಳಗಡೆ ಹೊಡೆದ್ಮೇಲೆ ಅದು ಮುಂದೆ ಆಗಲ್ಲ, ಕಂಟ್ರೋಲ್ ಆಗುತ್ತದೆ. ಹೋದ್ಮೇಲೆ ಅದು ಇದು ಹೋಗಿದ್ದು ಹೋಯಿತು. ನೆಕ್ಸ್ಟ್ ಮತ್ತು ಎಲ್ಲ ಗಿಡಗಳಿಗೆ ಎಲ್ಲ ಹೊಡೆದು ಬಿಟ್ಟೆವಂದರೆ, ಯಾವ ಥರ ಹೊಡೆದಂದರೆ, ಇದು ಒಳ್ಳೇದಿದೆ ಗಿಡ ಮರ, ಇದಕ್ಕೆ ತೋರಿಸ್ತಾ ಇದ್ದೀನಿ. ಇಲ್ಲಿ ತೆಳಗಡೆ ಹೊಡೆದು ಬಿಡಬೇಕು. ಈ ತೆಳಗಡೆ ನಾವು ಹೊಡೆದ್ರೆ ಮುಂದೆ ಆಗಲ್ಲ. ನೋಡ್ಬೇಕು ಯೂಟ್ಯೂಬ್ ಗೆಳೆಯರು, ಈ ಥರ ಒಣಗ್ತದೆ. ಒಣಗ್ತಂದರೆ ರೈತರಿಗೆ ಜೀವನ ಮಾಡೋಕ್ಕೆ ಕಷ್ಟ ಆಗ್ತದೆ. ಯೂಟ್ಯೂಬ್ ಮುಖಾಂತರ ನಾನು ಮಾಹಿತಿಯನ್ನು ಹಂಚ್ತಾ ಇದ್ದೀನಿ. ಈ ನನ್ನ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಗೆಳೆಯರೇ. ಧನ್ಯವಾದ, ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.